ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ಕಥಾದಿಷು ಇತಿ ಗರ್ಗಃ.
ಕಥಾದಿಶ್ವಿತಿ ಗರ್ಗಃ. ಗರ್ಗ ಮಹರ್ಷಿಗಳು ಏನು ಹೇಳ್ತಾರೆ ಅಂದರೆ, ಹರಿಕಥೆಯಲ್ಲಿ ಅಭಿರುಚಿಯನ್ನಿಟ್ಕೊಳ್ತಕ್ಕಂಥದ್ದು ಭಕ್ತಿಯ ಲಕ್ಷಣ. ಇವಾಗ ನಾವು ಯಾರನ್ನೇ ಬಹಳ ಪ್ರೀತಿಸ್ತೀವೋ ಅವ್ರ ಬಗ್ಗೆ ಮಾತಾಡೋದು ನಿಲ್ಲಿಸೋದೇ ಇಲ್ಲ. ನೋಡಿದ್ದೀರಾ, ಗಮನಿಸಿದ್ದೀರಾ? ನೀವು ಅಜ್ಜಿ ತಾತ ಅಜ್ಜಿಗಳ ಜೊತೆ ಕೂತ್ಕೊಂಡು ಮಾತಾಡಿ, ಅವ್ರ ಮನೇಲಿ ಒಂದು ಮಗು ಹುಟ್ಟಿದೆ ಅಂತ ಇಟ್ಕೊಳ್ಳಿ. ಆ ಮಗು ನೋಡಿ ಹಂಗೆ ನಕ್ಕ, ಹೀಗೆ ನಕ್ಕ, ಹೀಗೆ ತೆರಳ್ದ, ಹಾಗೆ ಹೊಡ್ದ, ಇದು ಹೀಗಂತೂ ಆ ಮಗು ಹಾಗಂತು ಅಂತ ಆ ಮಗುವಿನ ವರ್ಣನೆ ಮಾಡೋದೇ ಅವ್ರಿಗೆ ಒಂದು ಆನಂದ. ಆ ಪ್ರೇಮ ಭಕ್ತಿ ಎಲ್ಲಿದೆಯೋ ಅದು ಕಥೆಯ ಮೂಲಕ ವರ್ಣನೆಯಲ್ಲಿ ರುಚಿ ಕಂಡು ಬಂದೇ ಬರ್ತದೆ ಅಲ್ವಾ? ಹಾಗೆಯೇ ಈ ಪ್ರಪಂಚವನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಅದ್ಭುತವಾದ ಶಕ್ತಿಯ ಕಥೆಯ ಬಗ್ಗೆ ಅಭಿರುಚಿ ಇಟ್ಕೊಳ್ತಕ್ಕಂಥದ್ದು ಭಕ್ತಿಯ ಇನ್ನೊಂದು ಲಕ್ಷಣ ಅಂತ. ಈಗ ನೀವು ಯಾರನ್ನೋ ಬಹಳ ಪ್ರೀತಿಸ್ತೀರಿ ಅಂತ ಅನ್ಕೊಂಬಿಟ್ಟು ಅವ್ರ ಬಗ್ಗೆ ನೀವು ಏನು ಮಾತಾಡೋದೇ ಇಲ್ಲ, ಅವ್ರನ್ನ ಹೊಗಳೋದೇ ಇಲ್ಲ ಅಂತ ಇದ್ದರೆ ಎಲ್ಲೂ ಕಡಿಮೆ ಇದೆ, ನಾವು ನಿಜವಾಗಿ ಭಕ್ತಿ ಇಲ್ಲ. ಪ್ರೀತಿ ಇತ್ತು ಅಂತಂದರೆ ಅವ್ರ ಬಗ್ಗೆ ಮಾತಾಡೋದು ನಿಲ್ಲಿಸೋದೇ ಇಲ್ಲ, ನಾವು ಮಾತಾಡ್ತಲೇ ಇರ್ತೇವೆ, ಅವ್ರದ್ದೇ ಗುಣಗಾನ ಮಾಡ್ತಾ ಇರ್ತೀವಿ. ಅದೊಂದು ಹಿರಿಮೆ, ಹೆಮ್ಮೆ, ಹಿರಿಮೆಗಳನ್ನೆಲ್ಲ ಹೇಳ್ಕೊಳ್ತಕ್ಕಂಥ ಆ ಥರ ಮಾತಾಡ್ತಾ ಮಾತಾಡ್ತಾ ಇದ್ದಾಗೆ ಇನ್ನೂ ಹೆಚ್ಚು ನಮ್ಮಲ್ಲಿ ಭಕ್ತಿ ಉಮ್ಮಡಿಸ್ತದೆ, ತುಂಬಿ ತುಳುಕುತ್ತದೆ. ಭಕ್ತಿ ತುಂಬಿ ತುಳುಕ್ಬೇಕಿದ್ರೆ ಅವ್ರ ಬಗ್ಗೆ ಮಾತಾಡ್ತಲೇ ಇರೋದು, ಇದು ಭಕ್ತಿಯ ಲಕ್ಷಣ. ನನಗೆ ಹಾಗಾಯಿತು, ನನಗೆ ಹೀಗಾಯಿತು, ನನ್ನ ಜೀವನದಲ್ಲಿ ಇಂಥ ಪರಿವರ್ತನೆ ಆಯಿತು ಅಂತೆಲ್ಲ ಹೇಳ್ಕೊಳ್ಬೇಕಿದ್ರೆ ಅದು ಆ ಒಲವನ್ನು ತೋರಿಸ್ತದೆ. ಈ ಥರ ಕಥೆಗಳ ಬಗ್ಗೆ ಭಕ್ತಿ ಮತ್ತೊಂದು ಲಕ್ಷಣ. ಮೊದಲನೇದೇನು? ಸತ್ಕಾರ. ಪೂಜಾ ಅಂತಂದ್ರೇನು? ಸತ್ಕಾರ ಮಾಡ್ತಕ್ಕಂಥ. ಎಲ್ಲಿ ಒಲವಿದೆಯೋ ಅದನ್ನು ನಾವು ಸತ್ಕಾರ ಮಾಡ್ತೇವೆ. ಪರಾಶರರ ಪರಂಪರೆಯಲ್ಲಿ ಬಂದಂಥ ವೇದವ್ಯಾಸರವರು ಏನು ಮಾಡ್ತಾರೆ? ಸತ್ಕಾರ ಮಾಡೋದು, ಪೂಜೆ ಮಾಡೋದು. ಇದು ಒಂದು ಲಕ್ಷಣವಾದರೆ ಇನ್ನೊಂದು ಲಕ್ಷಣ ಪ್ರೀತಿಯ ಲಕ್ಷಣ ಅಂದರೆ ಅದರ ಬಗ್ಗೆ ವರ್ಣನೆ ಮಾಡ್ತಾ ಹೋಗೋದು. ಈಗ ಕ್ರಿಕೆಟಿನ ಪ್ರೇಮಿಗಳು ಬೆಳಗ್ಗೆಯಿಂದ ರಾತ್ರಿ ತನಕ ಅದನ್ನೇ ಮಾತಾಡ್ತಿರ್ತಾರೆ. ಕ್ರಿಕೆಟ್ದೇ ಒಲವು ಅವ್ರದ್ದು. ಅದು ಆವತ್ತು ಹಂಗಾಯ್ತು, ಇದು ಹಿಂಗೆ ಮಾಡಿದ್ರು, ಇವರಿಷ್ಟು ಸಿಕ್ಸರ್ ಹೊಡೆದ್ರು, ಅವರಷ್ಟು, ಆ ಹಳೆದೆಲ್ಲ ತೆಗೆದುಕೊಂಡು ಅದನ್ನು ಹೇಳೋದ್ರಲ್ಲಿ ಅವ್ರಿಗೊಂದು ಆತ್ಮತೃಪ್ತಿ ಸಿಗ್ತದೆ.
ಅದು ಆ ಒಲವನ್ನು ತೋರಿಸ್ತದೆ. ಹಾಗೆ ಊಟದ ಬಗ್ಗೆ ತುಂಬ ಒಲವಿದ್ದವರು ಅದನ್ನೇ ಮಾತಾಡ್ತಿರ್ತಾರೆ ಅಲ್ಲ? ಹಾಗೆ ಯಾರಾದ್ರೂ ಪ್ರೇಮದಲ್ಲಿ ಬಿದ್ದವರು ಹೊಸದಾಗಿ ಪ್ರೀತಿಸ್ತಕ್ಕಂಥವ್ರ ಬಗ್ಗೆನೇ ದಿನ ರಾತ್ರಿ ಯೋಚನೆ ಮಾಡೋದು, ಅವ್ರ ಬಗ್ಗೆ ಮಾತಾಡೋದು ಇದೇ ಆಗ್ಬಿಡುತ್ತೆ. ಹಾಗೇನೆ ಗುರು ಭಕ್ತಿ ಇರೋರು ಗುರುಗಳದೇ ಮಾತಾಡ್ತಿರ್ತಾರೆ. ಗುರುಗಳ ಜೀವನದಲ್ಲಿ ನನಗೆ ಹೀಗಾಯ್ತು, ಹಂಗಾಯ್ತು, ಇದೆಲ್ಲ ಒಳ್ಳೇದಾಯ್ತು ಅಂತನ್ಬಿಟ್ಟು ಗುರು ಭಕ್ತಿ ಇದ್ರೆ ಗುರುಗಳ ಬಗ್ಗೆ ಮಾತಾಡ್ತಾರೆ. ಹಾಗೆ ರಾಮ ಭಕ್ತಿ ಇದ್ದವನು ರಾಮಾಯಣದ ಬಗ್ಗೆ ಮಾತಾಡ್ತಾ ಇರೋದು. ರಾಜರ ಮೇಲೆ ಭಕ್ತಿ ಇತ್ತು ನಮ್ಮ ದೇಶದಲ್ಲಿ, karnataka ದಲ್ಲಿ ಹಿಂದೆ ಮೈಸೂರಿನಲ್ಲಿ ಹೋಗಿದ್ರೆ ನಾಲ್ಮಡಿ ಕೃಷ್ಣರಾಜರ ಸಮಯದಲ್ಲಿ ಅಥವಾ ಚಾಮರಾಜರ ಸಮಯದಲ್ಲಿ ಮನೆ ಮನೆಯಲ್ಲೂ ಅವ್ರದ್ದೇ ಮಾತಾಡೋರು. ಎಲ್ಲ ಕಡೆ ಬಸ್ಸುಗಳಲ್ಲಿ, ನಮ್ಮ KSRTC ಬಸ್ಸಲ್ಲೆಲ್ಲ ರಾಜರ ಫೋಟೋ ಹಾಕಿರೋದು. ಯಾಕೆ? ಅವ್ರ ಬಗ್ಗೆ ಮಾತಾಡಿ ಅವ್ರ ಬಗ್ಗೆ ಆ ಅಭಿಮಾನ ಹೆಚ್ಚಾಗ್ತಾ ಇದ್ದಂಗೆ ಒಂದು ಭಕ್ತಿ ಇತ್ತು. ದೇಶಭಕ್ತಿಯಾಗಲಿ ದೈವ ಭಕ್ತಿಯಾಗಲಿ ಅದು ಕತೆಗಳಿಂದ ವಿಸ್ತಾರಗೊಳ್ತದೆ, ಅದು ತಿಳಿದು ಬರ್ತದೆ. ಹಾಗೆ ದೇಶಭಕ್ತಿ ಇರೋ ದೇಶಪ್ರೇಮಿಯಾಗಿರ್ತಕ್ಕಂಥವ್ರು ಅದರದ್ದೇ ಮಾತಾಡ್ತಿರ್ತಾರೆ. ದೇಶದಲ್ಲಿ ಏನೆಲ್ಲ ಆಯಿತು, ಹೆಂಗೆಲ್ಲ ಮಾಡಿದ್ವು, ಎಂತೆಂಥ ಸಾಹಸಗಳೆಲ್ಲ ಆಯಿತು ಅಂದರೆ ಆ ಸಾಹಸವನ್ನು ವರ್ಣಿಸುವುದೇ ಭಕ್ತಿಯ ಮತ್ತೊಂದು ಲಕ್ಷಣ. ವಿಭೂತಿಯನ್ನು ವರ್ಣಿಸುವುದೇ ಭಕ್ತಿಯ ಮತ್ತೊಂದು ಲಕ್ಷಣ. ಆ ಚರಿತ್ರೆಯನ್ನು ಓದುವುದು, ಹೇಳುವುದು, ಮತ್ತವರಲ್ಲಿ ಅದನ್ನು ಹಂಚ್ಕೊಳ್ಳೋದು, ಇದು ಭಕ್ತಿಯ ಲಕ್ಷಣ. ಸಾಧಾರಣ ಜನಕ್ಕೆ ಏನು ಅಂತಂದ್ರೆ ಸುಮ್ಮನೆ ಕೂತ್ಕೊಳ್ಳೋಲ್ಲ ನಾವು. ಯಾರು ನಾಲ್ಕು ಜನದ ಕೂತಿದ್ರೆ ಏನಾದರೂ ಮಾತಾಡಲೇಬೇಕು, ಮಾತಾಡ್ತಾ ಇರ್ತೀವಿ. ಹಾಳು ಮೂಳು ಕಾಳು ಮಾತು ಆಡೋದು ಬಿಟ್ಟು ಭಕ್ತಿಯಿಂದ ಯಾವುದ್ರಲ್ಲಿ ನಮಗೆ ತುಂಬ ಒಲವಿದೆಯೋ, ಪ್ರೀತಿಯೋ ಅದನ್ನು ವರ್ಣಿಸ್ತಾ ಹೋಗ್ತಿದ್ದಾಗ, ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತಿದ್ದಾಗ ರೋಮಾಂಚ ಉಂಟಾಗ್ತದೆ. ಶರೀರದ ಕಣ ಕಣವು ಆ ಭಕ್ತಿಯಿಂದ ತುಂಬಿ ತುಳುಕ್ಲಿಕ್ಕೆ ಶುರುವಾಗುತ್ತೆ. ಇದು ಭಕ್ತಿಯ ಮತ್ತೊಂದು ಲಕ್ಷಣ ಅಂತ ಹೇಳ್ತಾರೆ. ಕೆಲವ್ರಿಗೆ ಪೂಜೆ ಮಾಡೋದ್ರಲ್ಲಿ ರುಚಿ ಇರ್ತದೆ, ಕೆಲವ್ರಿಗೆ ಪೂಜೆ ಪುನಸ್ಕಾರದಲ್ಲಿ ಅಷ್ಟು ರುಚಿ ಇರೋದಿಲ್ಲ. ಅವಾಗೇನು ಮಾಡ್ತಾರೆ ಅವರು, ಮಾತಾಡೋದ್ರಲ್ಲಿ ತುಂಬ ರುಚಿ ಇರ್ತದೆ. ಆಗ ಮಾತಾಡಿ ವರ್ಣಿಸಿ ಆ ಭಕ್ತಿಯ ಮಾತು ಮತ್ತವರ ಹೃದಯದಲ್ಲೂ ಭಕ್ತಿಯನ್ನು ತುಂಬಿಸ್ತದೆ. ಇಲ್ಲಿ ಏನಾಗ್ತದೆ, ನಕಾರಾತ್ಮಕವಾದ ಮಾತುಗಳನ್ನ ಆಡ್ತಾ ಹೋದಾಗ ಬೇರೆಯವ್ರ ಮನಸ್ಸಿನಲ್ಲೂ ಅದೇ ತುಂಬುತ್ತೀವಿ ನಾವು. ಭಯೋತ್ಮಕವಾದ ಮಾತನ್ನು ಮಾತಾಡ್ತಿರುವಾಗ ಬೇರೆಯವ್ರ ಮನಸ್ಸಲ್ಲೂ ಭಯ ಉಂಟು ಮಾಡ್ತೀವಿ. ಎಲ್ಲ ಕೆಟ್ಟೋಗ್ತಾ ಇದೆ, ಏನು ಮುಂದೆ ದಾರಿನೇ ಇಲ್ಲ, ಜೀವನವೇ ಬೇಸತ್ತೋಗಿದೆ ಅಂತ ಹೇಳ್ಕೊತಾ ಬಂದರೆ ಬೇರೆಯವ್ರಿಗೂ ಇನ್ನೂ ಭಯ ಉಂಟಾಗುತ್ತೆ. ಅದೇ ಥರ ಅವ್ರ ಮನಸ್ಸಿನಲ್ಲೂ ಬರ್ಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ನಾವು ಇದ್ರ ಬಗ್ಗೆ ಜಾಗರೂಕತೆ ವಹಿಸ್ಬೇಕು. ಬೇರೆಯವರ ಮನಸ್ಸಿನಲ್ಲಿ ನಾವೇನು ಕೆಚ್ಚು ಎಬ್ಬಿಸ್ತೀವೋ, ಕ್ರೋಧವನ್ನು ಜಾಸ್ತಿ ಮಾಡ್ತೀವೋ, ಅವರಲ್ಲಿ ಮನಸ್ಸು ಬೇಸರ ಬೇಗುದಿಯನ್ನು ತುಂಬಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವ, ಅಥವಾ ಆ ಉದ್ದೇಶ ಇಲ್ದಿರನೂ ನಾವು ಆ ಕೆಲಸ ಮಾಡ್ತಾ ಇದ್ದೀವಾ ಅಂತ ನಾವು ನಮ್ಮನ್ನು ನಾವು ಪರಿಶೀಲನೆ ಮಾಡ್ಕೋಬೇಕಾಗ್ತದೆ. ಒಳ್ಳೆಯ ಮಾತುಗಳನ್ನ ಹೇಳ್ತಾ ಬಂದಾಗ ಅವರಲ್ಲೂ ಹುರುಪು, ಉತ್ಸಾಹ, ಭಕ್ತಿ ತುಂಬುತ್ತದೆ. ಅದಕ್ಕೆ ಇದರ ಕತೆಗಳು ಹೇಳೋದ್ರಲ್ಲಿ ಹರಿಕತೆ ನಮ್ಮಲ್ಲಿ ಬಹಳ ಹಿಂದಿನ ಒಂದು ಪರಂಪರೆ. ಹಳ್ಳಿ ಹಳ್ಳಿಗಳಲ್ಲೂ ಬಯಲಾಟ ಮತ್ತು ಹರಿಕತೆ, ನೃತ್ಯ ಇವೆಲ್ಲ ಕಥಾಪೂರ್ವಕವಾಗಿ ಅಲ್ವಾ, ಕಥೆ ಅಲ್ವಾ ಹೇಳೋದು. ಯಕ್ಷಗಾನವಾಗಲಿ, ನೃತ್ಯ, ಈ ಬಯಲಾಟಗಳಾಗಲಿ, ನಾಟಕಗಳಾಗಲಿ, ನಾಟಕಗಳು ಸಂಗೀತದಿಂದ ತುಂಬಿರ್ತಾ ಇತ್ತು. ಇವೆಲ್ಲ ಯಾತಕ್ಕೆ ಮಾಡ್ತಾ ಇದ್ವು? ಇವೆಲ್ಲ ಏನು? ಇವೆಲ್ಲ ಭಕ್ತಿಯನ್ನು, ಪ್ರೇಮವನ್ನು, ಪ್ರೀತಿಯನ್ನು, ನಿಷ್ಠೆಯನ್ನು ಜೀವನದಲ್ಲಿ ಬರಲಿಕ್ಕೆ, ಅದನ್ನು ಹೆಚ್ಚು ಮಾಡಲಿಕ್ಕೋಸ್ಕರ ಇದು ನಮ್ಮಲ್ಲಿ ಮಾಡ್ತಾ ಇದ್ದು. ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ನೋಡಿದ್ರೆ ಮಾರಮ್ಮನ ಪೂಜೆ ಆಗತ್ತೆ, ಗ್ರಾಮ ದೇವತೆ ಪೂಜೆ ಮಾಡ್ತೀವಿ. ಹಾಗೆ ಆ ಭಕ್ತಿ ಶ್ರದ್ಧೆ ಇರ್ತದೆ, ಭಯ ಭಕ್ತಿ ಇದ್ದೇ ಇರ್ತದೆ. ಒಂದೊಂದು ಹಳ್ಳಿನ ಒಬ್ಬೊಬ್ಬರ ಮನಸ್ಸಿನಲ್ಲೂ ತುಂಬ ಇರ್ತದೆ. ಹಾಗೆಯೇ ಕತೆಗಳಲ್ಲಿ ಅದೇ ಕತೆ ಕೇಳ್ತಾ ಇರ್ತೀವಿ, ಪ್ರತಿ ವರ್ಷನೂ ಅದೇ ರಾಮಾಯಣ ಕೇಳ್ತಾ ಇರ್ತೀವಿ ನಾವು, ಅದೇ ಯಕ್ಷಗಾನ, ಅದೇ ಕುರುಕ್ಷೇತ್ರ ಅಥವಾ ಕೃಷ್ಣನ ಸಂಧಾನ ಮಾತ್ರ, ಇವೆಲ್ಲ ಅದೇ ನೋಡ್ತಾ ಇರ್ತೀವಿ. ಇದ್ದರೂ ಅದರಲ್ಲೊಂದು ರುಚಿ ಇಟ್ಕೊಳ್ಳೋದು ಹೇಗೆ ಅಂತಂದರೆ, ಹೇಗೆ ಒಬ್ಬ ಅಜ್ಜ ಅಜ್ಜಿ ತಮ್ಮ ಮೊಮ್ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದರೆ ಏನು ಮಾತಾಡ್ತಲೇ ಇರ್ತಾರೆ ಅವರು ಅಲ್ವಾ? ಗಂಟೆಗಟ್ಟಲೆ ಮಾತಾಡಿದ್ರೂ ಅವ್ರಿಗೆ ತೃಪ್ತಿ ಆಗೋದಿಲ್ಲ. ಅದು ಸಾಕು ಸಾಕಪ್ಪ ತುಂಬ ಮಾತಾಡಿದೆ ಅಂತ ಅನಿಸೋದಿಲ್ಲ. ಯಾಕೆ? ಅದರಲ್ಲಿ ರುಚಿ ಇರ್ತದೆ, ಅಭಿರುಚಿ ಇರ್ತದೆ, ರಸ ಬರ್ತದೆ ಅದರಲ್ಲಿ. ಇವೆಲ್ಲವೂ ಕತೆಗಳಲ್ಲಿ ತಲ್ಲೀನರಾಗುವುದು ಸಹ ಭಕ್ತಿಯ ಒಂದು ಲಕ್ಷಣ ಅಂತ ಹೇಳಿದ್ದಾರೆ.